ಈ ಓಣ್ಯಾಗ ನೊರ್ಚ್ ಕಡ್ಸ್ಕೊಂಡ್ ಕಡ್ಸ್ಕೊಂಡು ಸಾಕಾಗೈತಿ. ಮೆಂಬರ್ಗಳಿಗೆ ಎಲ್ಲರಿಗೆ ಹೇಳಿ ಹೇಳಿ ಮಿಕ್ಕೈತಿ. ಈ ಎಷ್ಟಂತ ಕಡಿಸ್ಕೋಬೇಕು ನಾವು ನೊರ್ಜ, ಎಷ್ಟಂತ ದವಾಖಾನಿಗೆ ಅಡ್ಡಾಡೋನು. ನಮ್ಮ ಮಿಕ್ಕಿ ಹೊರಚಲ್ಲಿ ಐತಿ ಈ ಓಣ್ಯಾಗ. ಈ ಓಣ್ಯಾಗ ನೀರು ಇಡೀ ಊರು ಅಗಸಿ ನೀರು ಈ ಓಣ್ಯಾಗ ಬರ್ತದೆ.
ಹೊಳ್ಳಿ ಕಡಿಸ್ಕೊಂಡ್ ಕಡಿಸ್ಕೊಂಡ್ ಮಿಕ್ಕಿ ಬಿಡತ್ತೆ. ಎಲ್ಲರಿಗೆ ಹೇಳಿ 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 ಸಾಕಾಗಿ ಬಿಡತ್ತ.
ಕುಂಬಳಾವತಿ ಗ್ರಾಮ.
ಕುಂಬಳಾವತಿ ಗ್ರಾಮ. ಇದನ್ನ ಯಾರೋ ಒಟ್ಟ ಇದನ್ನ ಏನೋ ದೇಕ್ರಕ್ಕೆ ತೊಗೊಂಡವಲ್ರು, ಮಿಕ್ಕೈತಿ ನಮ್ಗೆ. ಮ್ಯಾಗ ಕಳಿಸ್ಬಿಡತ್ತ ಹೋಲಿ. ಹೊಳ್ಳಿ ಕಡಿಸ್ಕೊಂಡ್ ಕಡಿಸ್ಕೊಂಡ್ ಮಿಕ್ಕಿ ಬಿಡತ್ ನಮ್ಗೆ. ಇಲ್ಲೊಂದು ನಾಲ್ಕೈದು ಮನಿಯರಿಗೆ.
ಅಷ್ಟು ಊರ ನೀರಿಲ್ಲ ಇಲ್ಲೇ ಬರುತ್ತೆ.
ಒಟ್ಟು ಊರ ನೀರು ಇಲ್ಲೇ ಇಲ್ಲಿಗೆ ಜಮ. ಇಲ್ಲಿ ಬಿಡ್ತಾರಪ್ಪ, ಅಲ್ಲಿ ಮ್ಯಾಗ ಮಾಡಿಸ್ತಾರ ಕಾಂಕ್ರೀಟ್ ಹೋಗಿ. ನಾವು ಅರ್ಧ ವಯಸ್ಸು ಹೋದು ಯಾವಾಗೂ ಏನು ಹೋಟ್ ಹಾಕಿಲ್ಲ ನಾವು. ಕಳಿಸ್ಬಿಡತ್ತ ಮ್ಯಾಗ ಕಳಿಸ್ಬಿಡ. ಇವ್ರನ್ನ ಯಾರನ್ನೂ ಕೇಳೋದು ಬೇಡ. ನೆಂಬರ್ನ ಆರು ಮಂದಿ ಯಾರನ್ನೂ ಕೇಳೋದು ಬೇಡ, ಕಳಿಸ್ಬಿಡತ್ತ.
ಅಧ್ಯಕ್ಷರಿಗೆ ಹೇಳಿರೇನ?
ಅಧ್ಯಕ್ಷ ಮೊನ್ನೆ ಹೇಳೇನೆ, ಅವು ಇಲ್ಲಿ ಗಾಡಿ ಬರಲ್ಲಂತಾನ.
ಎಲ್ಲರಿಗೆ ಹೇಳಿ ಮುಖ್ಯತೆ.
ಹಾಂ, ಎಲ್ಲರಿಗೆ ಹೇಳಿ ಮಿಕ್ಕೈತೆ. ಅವು ಕೊಟ್ಟಿನಿ ಇವು ಕೊಟ್ಟಿನಿ ಅಂತಾರೆ ಬರೇ.
ಇಡೀ ಗಲೀಜಾಗೈತೆ ಮನೆ ಮುಂದೆ. ಹುಡ್ರು ಪುಡಿ ಎಲ್ಲ ಅದ್ರಾಗ ಅಡ್ಡಾಡ್ತಾವೆ.
ಹ್ಞೂ.
ಅದ್ರಾಗ ಹೊಳ ಮಳ್ಳ ಜಡ್ಡಿ ಬೀಳೋದು, ಹೊಳ ಮಳ್ಳ ತೋರ್ಸ್ಕೊಂಬರೋದು. ಏಟ್ ಹೇಳಿದ್ರು ಅಲ್ಲಿಗೆ ಐತೆ. ಆಶಾಗಳು ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರಿಗೆ ತಿಳಿಸೈತೆ. ಅವ್ರ ಒಟ್ಟ ಯಾರು ಹ್ಞೂ ಅಂತಾರ, ಸುಮ್ಮನೆ ಹೋಗ್ತಾರ.
ಮೆಂಬರಿಗೆ ತಿಳಿಸಿ.
ಆಮ್ಯಾಗಿದ್ರ ಬೋರಿನ ನೀರು ಬರುತ್ತೆ, ನಳದ ನೀರು ಬರುತ್ತೆ, ಎಲ್ಲ ಬಂದು ಮಡ ನಿಂದಿರ್ತಾವೆ ಇಲ್ಲಿ. ಏಟಂತ ಹೇಳ್ಬೇಕು, ಏಟಂತ ಇನ್ನು ನರ್ದು ಕಡಿಸ್ಕೋಬೇಕು. ಹೇಳಿದ್ದು ಕೇಳವಲ್ರ ಅವರು.
ಈ ಓಣ್ಯಾಗ ನೊರ್ಚ್ ಕಡ್ಸ್ಕೊಂಡ್ ಕಡ್ಸ್ಕೊಂಡು ಸಾಕಾಗೈತಿ. ಮೆಂಬರ್ಗಳಿಗೆ ಎಲ್ಲರಿಗೆ ಹೇಳಿ ಹೇಳಿ ಮಿಕ್ಕೈತಿ. ಈ ಎಷ್ಟಂತ ಕಡಿಸ್ಕೋಬೇಕು ನಾವು ನೊರ್ಜ, ಎಷ್ಟಂತ ದವಾಖಾನಿಗೆ ಅಡ್ಡಾಡೋನು. ನಮ್ಮ ಮಿಕ್ಕಿ ಹೊರಚಲ್ಲಿ ಐತಿ ಈ ಓಣ್ಯಾಗ. ಈ ಓಣ್ಯಾಗ ನೀರು ಇಡೀ ಊರು ಅಗಸಿ ನೀರು ಈ ಓಣ್ಯಾಗ ಬರ್ತದೆ. ಹಾಂ, ನೊರ್ಜ್ ಕಡ್ಸ್ಕೊಂಡ್ ಕಡ್ಸ್ಕೊಂಡು ಎಷ್ಟಂತ ಸಾಯ ನಾವು.
ಎಲ್ಲರಿಗೆ ಮೆಂಬರಿಗೆ ಹೇಳಿ.
ಹಾಂ, ಎಲ್ಲರಿಗೆ ಮೆಂಬರ್ಗಳು ಹೇಳಿ ಹೇಳಿ ಮಿಕ್ಕೈತಿ ನಮಗೆ. ಮಿಕ್ಕಿ ಮಿಕ್ಕೇ ಸಾಕಾಗಿ ಅವ್ರಿಗೆ ಫೋನ್ ಹಚ್ಚಿದ್ರೆ ಅವ್ರು ಫೋನ್ ಎತ್ತುವಲ್ರು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.